ಹನುಮಂತ ಎಷ್ಟು ಶಕ್ತಿಶಾಲಿ ಅಂತ ರಾಮನ ಮಾತಿನಲ್ಲೇ ಕೇಳೋಣ ಬನ್ನಿ. ಒಂದು ದಿನ ಸೀತಾಮಾತೆ ರಾಮನಿಗೆ, ಸ್ವಾಮಿ, ಈ ಹನುಮಂತ ಎಷ್ಟು ಬಲವಂತ, ಯಾಕೆಂದ್ರೆ ಲಂಕೆಯಲ್ಲಿರುವ ಎಲ್ಲಾ ರಾಕ್ಷಸರನ್ನ ಒಬ್ಬನೇ ನಾಶ ಮಾಡಿದ್ದಾನೆ, ಯಾವುದೇ ಭಯವಿಲ್ಲದೆ ಇಡೀ ಲಂಕೆಯನ್ನ ಸುಟ್ಟು ಹಾಕಿದ್ದಾನೆ. ನಿಜಕ್ಕೂ ಈ ಹನುಮಂತನ ಶಕ್ತಿ ಏನು ಅಂತ ನನಗೆ ಗೊತ್ತಾಗ್ಬೇಕು ಅಂತ ಕೇಳ್ತಾಳೆ. ಸೊ ಸೀತೆಯ ಮಾತುಗಳನ್ನ ಕೇಳಿ ರಾಮ ನಗ್ತಾ ಈ ರೀತಿ ಹೇಳ್ತಾನೆ. 1000 ಐರಾವತಗಳು, ದೇವತೆಗಳ ರಾಜ ಇಂದ್ರ, ಪಂಚಭೂತಗಳು, ಶಿವನ 11 ರುದ್ರರು, ವಿಷ್ಣುವಿನ ಎಲ್ಲಾ ಅವತಾರಗಳು, ಬ್ರಹ್ಮದೇವರ ಎಲ್ಲಾ ಶಕ್ತಿಗಳು ಮತ್ತು ಎಲ್ಲಾ ದೇವತೆಗಳು ಒಟ್ಟಾಗಿ ಬಂದರೂ ಕೂಡ ಹನುಮಂತನ ಬಾಲವನ್ನು ಕೂಡ ಅಳುಗಾಡಿಸೋಕಾಗಲ್ಲ. ಹನುಮಂತನ ಅಷ್ಟಸಿದ್ಧಿಗಳು ಆತನನ್ನ ಶಕ್ತಿವಂತನಾಗಿ ಮಾಡುತ್ತವೆ. ಈ ಅಷ್ಟಸಿದ್ಧಿಗಳಲ್ಲಿ ಮೊದಲನೆಯದ್ದು ಅನಿಮ. ಈ ಶಕ್ತಿಯಿಂದ ಹನುಮಂತ ತುಂಬಾ ಚಿಕ್ಕದಾಗಿ ಬದಲಾಗಬಲ್ಲ. ಎರಡನೆಯದ್ದು ಮಹಿಮಾ. ಈ ಶಕ್ತಿಯಿಂದ ಹನುಮಂತ ತನ್ನ ದೇಹವನ್ನ ದೊಡ್ಡದಾಗಿ ಮಾಡಬಲ್ಲ. ಮೂರನೆಯದ್ದು ಗರಿಮ. ಈ ಶಕ್ತಿಯಿಂದ ಹನುಮಂತ ತನ್ನ ದೇಹವನ್ನ ಯಾರಿಂದಲೂ ಎತ್ತೋಕಾಗದಷ್ಟು ಭಾರವಾಗಿ ಮಾಡಬಲ್ಲ. ನಾಲ್ಕನೆಯದ್ದು ಪ್ರಾಪ್ತಿ. ಈ ಶಕ್ತಿಯಿಂದ ಹನುಮಂತ ಮನಸ್ಸು ಮಾಡಿದ್ರೆ ಮುಲ್ಲೋಕಗಳಲ್ಲಿ ಎಲ್ಲಿಗೆ ಬೇಕಾದ್ರೂ ಹೋಗಬಲ್ಲ. ಐದನೆಯದ್ದು ಲಗಿಮ. ಈ ಶಕ್ತಿಯಿಂದ ಹನುಮಂತ ಬೆಳಕಿನ ವೇಗಕ್ಕಿಂತ ವೇಗವಾಗಿ ಪ್ರಯಾಣಿಸಬಲ್ಲ ಮತ್ತು ತನ್ನ ತೂಕವನ್ನು ಕೂಡ ಕಡಿಮೆ ಮಾಡಿಕೊಳ್ಳುವ ಶಕ್ತಿಯನ್ನ ಹೊಂದಿರ್ತಾನೆ. ಆರನೆಯದ್ದು ಪ್ರಕಾಮ್ಯ. ಈ ಶಕ್ತಿಯಿಂದ ಹನುಮಂತ ಎಂತಹ ಕೋರಿಕೆಯನ್ನೇ ಆಗ್ಲಿ ತೀರಿಸಿಕೊಳ್ಳಬಲ್ಲ. ಏಳನೆಯದ್ದು ವಶಿತ್ವ. ಈ ಶಕ್ತಿಯಿಂದ ಹನುಮಂತ ಏನನ್ನ ಬೇಕಾದ್ರೂ ವಶ ಮಾಡಿಕೊಳ್ಳಬಲ್ಲ. ಎಂಟನೆಯದ್ದು ಇಶಿತ್ವ. ಇದರಿಂದ ಹನುಮಂತ ಇಡೀ ಪ್ರಪಂಚವನ್ನೇ ತನ್ನ ಕಂಟ್ರೋಲ್ಗೆ ತೆಗೆದುಕೊಳ್ಳುವ ಶಕ್ತಿಯನ್ನ ಹೊಂದಿರ್ತಾನೆ. ಹನುಮಂತ ನನ್ ಪಕ್ಕದಲ್ಲಿರೋದ್ರಿಂದ ಸರಿ ಹೋಗಿದೆ, ಇಲ್ಲಾಂದ್ರೆ ಹನುಮಂತನನ್ನ ಸೋಲಿಸೋಕೆ ನನ್ನಿಂದಲೂ ಸಾಧ್ಯವಾಗಲ್ಲ ಎಂದು ಶ್ರೀರಾಮ ನಗ್ತಾ ಸೀತಾದೇವಿಗೆ ಹೇಳ್ತಾನೆ. ಸೊ ವಿಡಿಯೋ ಇಷ್ಟವಾಗಿದ್ರೆ ಜೈ ಹನುಮಾನ್ ಎಂದು ಕಮೆಂಟ್ ಮಾಡಿ. ಇಂತಹ ಇನ್ನಷ್ಟು ಮೈಥಾಲಜಿ ವಿಡಿಯೋಗಳಿಗೋಸ್ಕರ ತಪ್ಪದೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಆಗಿ.